ಮಿತ್ರರೇ ನಮಸ್ಕಾರ. ನೀವು ಎಂದಾದರೂ ಕನಸಿನಲ್ಲಿ ಗಡಿಯಾರ ನೋಡಿದ್ದೀರಾ? ಅದು ನಿಂತು ಹೋಗಿರಬಹುದು, ಅಥವಾ ಓಡುತ್ತಿರಬಹುದು, ಅಥವಾ ಕೈಯಿಂದ ಬಿದ್ದಿರಬಹುದು. ಆ ಕನಸು ಅಂದರೆ ಕೇವಲ ಸಮಯದ ನೆನಪಲ್ಲ, ಅದು ಜೀವನದ ಸಂದೇಶವೂ ಕೂಡ ಆಗಿರಬಹುದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಆ ಗಡಿಯಾರದ ಕನಸಿನ ಅರ್ಥ ಹುಡುಕೋಣ. ಕಾಲ, ಮನಸ್ಸು ಮತ್ತು ಆತ್ಮದ ನಡುವೆ ನಡೆಯುವ ಮೌನ ಸಂವಾದವನ್ನು. ಒಂದು ಕಥೆಯನ್ನು ಹೇಳುತ್ತೇನೆ ಕೇಳಿ. ಕಾಲದ ಕಳೆದು ಹೋದ ಕ್ಷಣ. ರಾಮು ಪ್ರತಿದಿನ ಕೆಲಸದ ತೊಡಕುಗಳಲ್ಲಿ ಸಮಯ ಮರೆತು ಹೋಗುತ್ತಿದ್ದ. ಒಂದು ರಾತ್ರಿ ಅವನು ಕನಸಿನಲ್ಲಿ ತನ್ನ ಗಡಿಯಾರ ನಿಂತಿರುವುದನ್ನು ಕಂಡನು. ಬೆಳಿಗ್ಗೆ ಎದ್ದಾಗ ಅವನ ಮನಸ್ಸು ವಿಚಿತ್ರವಾಗಿ ಭಾರವಾಗಿತ್ತು. ಅವನು ಯೋಚಿಸಿದ, ಇದು ಕೇವಲ ಕನಸೋ ಅಥವಾ ಕಾಲ ನನ್ನ ಮೇಲೆ ಕೋಪಗೊಂಡಿದೆಯೋ? ಸ್ವಪ್ನಶಾಸ್ತ್ರದಲ್ಲಿ ಗಡಿಯಾರ ಅಥವಾ ಸಮಯದ ಯಂತ್ರವನ್ನು ನೋಡುವುದು ಜೀವನದ ದಿಕ್ಕು ಕಳೆದು ಹೋಗುತ್ತಿದೆ ಎನ್ನುವುದರ ಸಂಕೇತವಾಗಿದೆ. ಅದು ನಿಮ್ಮೊಳಗಿನ ಆತ್ಮ ಹೇಳುವ ನುಡಿಗಟ್ಟಿನಂತೆ, ಸಮಯವನ್ನು ಎಂದಿಗೂ ನಿಲ್ಲಿಸಬೇಡ, ಬದುಕನ್ನು ಮೌಲ್ಯ ಮಾಡು. ಗಡಿಯಾರ ನಿಂತಿರುವ ಕನಸು. ಗಡಿಯಾರ ನಿಂತಿರುವ ಕನಸು ಎಂದರೆ ನಿಮ್ಮ ಜೀವನದ ಯಾವುದೋ ಭಾಗದಲ್ಲಿ ಸ್ಥಗಿತ ಉಂಟಾಗಿದೆ. ನೀವು ಮುಂದೆ ಹೋಗಬೇಕಾದರೂ ನಿಮ್ಮ ಮನಸ್ಸು ಒಂದು ಸ್ಮೃತಿಯಲ್ಲಿ ಸಿಲುಕಿಕೊಂಡಿದೆ. ಅದು ಭೂತಕಾಲದ ಬಂಧದಿಂದ ಮುಕ್ತಗೊಳ್ಳಬೇಕೆಂಬ ಸಂದೇಶವಾಗಿದೆ. ಗಡಿಯಾರ ಓಡುತ್ತಿರುವ ಕನಸು. ನೀವು ಕನಸಿನಲ್ಲಿ ಗಡಿಯಾರ ತೀವ್ರವಾಗಿ ಓಡುತ್ತಿದ್ದಂತೆ ಕಂಡರೆ ಅದು ಆತಂಕ, ಹೊಣೆಗಾರಿಕೆ ಮತ್ತು ಕಾಲದ ಒತ್ತಡದ ಪ್ರತಿಫಲ. ನೀವು ಹೇಳಿದ ಮಾತುಗಳು, ಮಾಡದ ಕೆಲಸಗಳು, ತಲುಪದ ಗುರಿಗಳು ಇವೆಲ್ಲ ಕಾಲದ ಓಟದಂತಿವೆ. ಗಡಿಯಾರ ಮುರಿದರೆ, ಕನಸಿನಲ್ಲಿ ಗಡಿಯಾರ ಮುರಿಯುವುದು ಕಾಲದ ನಿಯಮ ಮುರಿಯುವಂತೆ. ಇದು ಜೀವನದಲ್ಲಿ ಬದಲಾವಣೆಯ ಮುನ್ಸೂಚನೆ. ಕೆಲವೊಮ್ಮೆ ಹಳೆಯ ಸಂಬಂಧಗಳು, ಉದ್ಯೋಗಗಳು ಅಥವಾ ಚಟಗಳು ಮುರಿಯುವ ಸಮಯ ಬಂದಿದೆ ಎನ್ನುವುದು. ಧಾರ್ಮಿಕ ನೋಟದಲ್ಲಿ ಧಾರ್ಮಿಕವಾಗಿ ಗಡಿಯಾರ ಕಾಲದೇವತೆ ಕಾಲಭೈರವನ ಪ್ರತಿ. ಅದು ನಮಗೆ ನೆನಪಿಸುತ್ತದೆ, ಕಾಲವೇ ದೇವರು. ಸಮಯವನ್ನು ವ್ಯರ್ಥ ಮಾಡುವುದು ದೇವರನ್ನು ಅವಮಾನಿಸುವಂತೆ. ಹೀಗಾಗಿ ಈ ಕನಸು ದೇವರ ಎಚ್ಚರಿಕೆಯಾಗಿ ಕಾಣಬಹುದು. ವೈಜ್ಞಾನಿಕ ವಿಶ್ಲೇಷಣೆ. ಮನೋವಿಜ್ಞಾನಿಗಳ ಪ್ರಕಾರ ಗಡಿಯಾರದ ಕನಸು ನಮ್ಮ ಟೈಮ್ ಮ್ಯಾನೇಜ್ಮೆಂಟ್ ಸ್ಟ್ರೆಸ್ನ ಪ್ರತಿಫಲನ. ನಾವು ಬದುಕಿನಲ್ಲಿ ತುಂಬ ವ್ಯಸ್ತವಾಗಿರುವಾಗ ಅಜ್ಞಾತ ಮನಸ್ಸು ಸಮಯದ ಚಿತ್ರವನ್ನು ಕನಸಿನಲ್ಲಿ ತೋರಿಸುತ್ತದೆ. ಸಮಯದ ಭಯ. ಕೆಲವರು ಕನಸಿನಲ್ಲಿ ಗಡಿಯಾರ ಟಿಕ್ ಟಿಕ್ ಮಾಡುತ್ತಿರುವ ಶಬ್ದ ಕೇಳುತ್ತಾರೆ. ಅದು ಆತ್ಮದ ಅಶಾಂತಿ ಅಥವಾ ಫಿಯರ್ ಆಫ್ ಟೈಮ್ ಪಾಸಿಂಗ್ ಎನ್ನುವ ಭಾವನೆಯಾಗಿದೆ. ನಮ್ಮೊಳಗಿನ ಭಾಗಕಾಲವನ್ನು ಕಳೆದುಕೊಳ್ಳುವ ಭಯದಿಂದ ನರಳುತ್ತಿರುತ್ತದೆ. ಅಜ್ಞಾತ ಮನಸ್ಸಿನ ಸಂದೇಶ.
ಗಡಿಯಾರ ಕನಸು ಹೇಳುತ್ತದೆ, ನೀನು ನಿನ್ನ ಸಮಯವನ್ನು ಯಾರಿಗಾಗಿ ಖರ್ಚು ಮಾಡುತ್ತಿದ್ದೆಯೋ ಅದನ್ನು ಮೊದಲು ಗಮನಿಸು. ನಾವು ಕೆಲವೊಮ್ಮೆ ಇತರರ ಕನಸುಗಳಿಗೆ ಸಮಯ ಕೊಟ್ಟು ನಮ್ಮದೇ ಕನಸನ್ನು ಮರೆತು ಬಿಡುತ್ತೇವೆ. ಇದರ ಜೀವನದ ಪಾಠವೂ ಹೀಗಿದೆ. ಪ್ರತಿ ಟಿಕ್ ಟಿಕ್ ಒಂದು ಪಾಠ. ಸಮಯ ಕಾದು ಕೊಡೋದಿಲ್ಲ, ನಿನಗೆ ಸಿಕ್ಕ ಕ್ಷಣವೇ ನಿನ್ನದು. ಹೀಗಾಗಿ ಗಡಿಯಾರದ ಕನಸು ಎಂದರೆ ಜಾಗೃತಿ, ನೀನು ನಿನ್ನ ಕಾಲವನ್ನು ಮೌಲ್ಯ ಮಾಡು ಎಂದು. ಸಾಮಾಜಿಕ ಅರ್ಥ. ಇಂದಿನ ಸಮಾಜದಲ್ಲಿ ನಾವು ಕಾಲದ ಹಿಂದೆಯೇ ಓಡುತ್ತಿದ್ದೇವೆ. ಆದರೆ ಕನಸಿನ ಗಡಿಯಾರ ನಮಗೆ ಹೇಳುತ್ತದೆ, ಸಮಯವನ್ನು ಹಿಡಿಯಲು ಓಡಬೇಡ, ಅದರೊಂದಿಗೆ ಬದುಕಲು ಕಲಿ. ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ಗಡಿಯಾರ ಎಂದರೆ ಜನನ ಮತ್ತು ಮರಣದ ಚಕ್ರ. ನಾವು ಈ ಚಕ್ರದ ಒಳಗೆ ಸುತ್ತುತ್ತಿದ್ದೇವೆ. ಪ್ರತಿ ಸುತ್ತು ಹೊಸ ಜೀವನದ ಆರಂಭ. ಗಡಿಯಾರ ಕಾಣದ ಕನಸು. ನೀವು ಕನಸಿನಲ್ಲಿ ಗಡಿಯಾರ ಹುಡುಕುತ್ತಿದ್ದರೂ ಅದು ಸಿಗದಿದ್ದರೆ ನೀವು ಜೀವನದಲ್ಲಿ ದಿಕ್ಕು ತೋಚದ ಸ್ಥಿತಿಯಲ್ಲಿದ್ದೀರಿ ಎನ್ನಬಹುದು. ಅದು ನಿಮ್ಮ ಒಳಮನಸ್ಸಿನ ಕರೆ, ನಿನ್ನ ಗುರಿಯನ್ನು ಮರುಹುಡುಕು. ಹೊಸ ಗಡಿಯಾರ. ಹೊಸ ಗಡಿಯಾರವನ್ನು ಕಾಣುವುದು ಹೊಸ ಜೀವನದ ಆರಂಭ, ಹೊಸ ಅವಕಾಶಗಳ ಸೂಚನೆ. ಇದು ಕಾಲ ಹೊಸ ಬಾಗಿಲು ತೆರೆದಿದೆ ಎನ್ನುವ ದೈವ ಸಂದೇಶ. ನಿಂತ ಕಾಲದ ಕಥೆ. ಕನಸಿನ ಜಗತ್ತಿನಲ್ಲಿ ಕಾಲ ನಿಲ್ಲುತ್ತದೆ. ಆ ಕ್ಷಣದಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾದದ್ದು, ನಮ್ಮ ಜೀವಿತದಲ್ಲಿಯೂ ಕೆಲವು ಸಂದರ್ಭಗಳು ನಿಲ್ಲುತ್ತವೆ. ಆದರೆ ಅದು ಅಂತ್ಯವಲ್ಲ, ಹೊಸ ಪ್ರಾರಂಭದ ವಿರಾಮ. ಗಡಿಯಾರ ಕನಸು ಒಂದು ತತ್ವ ಹೇಳುತ್ತದೆ, ಕಾಲ ಓಡುತ್ತಿಲ್ಲ, ನೀನೇ ಓಡುತ್ತಿದ್ದೀಯಾ. ಸಮಯ ಎಂದರೆ ನಿಲ್ಲದ ನದಿ. ನೀನು ನಿನ್ನ ದಿಕ್ಕು ಬದಲಿಸಿದರೆ ಜೀವನ ಸುಗಮ. ನಂಬಿಕೆ ಮತ್ತು ನೆನಪು. ಕೆಲವರು ಗಡಿಯಾರದ ಕನಸನ್ನು ಹಳೆಯ ನೆನಪುಗಳು ಮರುಕಳಿಸುತ್ತವೆ ಎನ್ನುತ್ತಾರೆ. ಹೌದು, ಕಾಲ ನಮ್ಮ ನೆನಪುಗಳ ಸುತ್ತು. ಅದು ನಮಗೆ ಹೇಳುತ್ತದೆ, ಅದು ಕಳೆದು ಹೋದ ಕ್ಷಣವಲ್ಲ, ನಿನ್ನ ಪಾಠ. ಗಡಿಯಾರ ಕನಸಿನ ಮೂಲ ಅರ್ಥ ಒಂದೇ, ಕಾಲದ ಅರಿವು. ನೀನು ಕಾಲದೊಳಗೇ ಬದುಕುತ್ತಿದ್ದೇಯೋ ಅಥವಾ ಕಾಲವನ್ನು ಬದುಕಿಸುತ್ತಿದ್ದೇಯೋ ಎಂಬ ಪ್ರಶ್ನೆ. ಅಂತಿಮ ಸಂದೇಶವೇನೆಂದರೆ, ಕನಸಿನ ಗಡಿಯಾರ ನಿಂತಾಗ ನಿನಗೆ ಭಯವಾಗಬೇಡ. ಅದು ಕಾಲ ನಿಂತಿದೆ ಅಂದಲ್ಲ, ನಿನ್ನ ಆತ್ಮ ತಡೆದಿದೆ. ಅದು ಹೇಳುತ್ತದೆ, ನಿನ್ನ ಜೀವನದ ಸಮಯ ಬದಲಿಸಲು ಸಿದ್ಧವಾಗು. ಏಕೆಂದರೆ ಕಾಲ ಎಂದರೆ ಕೇವಲ ಕ್ಷಣವಲ್ಲ, ಅದು ನಿನ್ನ ಜೀವನದ ಕನ್ನಡಕ. ಇದು LOK DIARIES, ಕನಸಿನ ವಿಜ್ಞಾನ, ಜೀವನದ ಪಾಠ. ಮಿತ್ರರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.